ಬನ್ನಿ, ಎರಡನೇ ದಿನದ ನಾಟಕೋತ್ಸವಕ್ಕೆ ಸ್ವಾಗತ. ಸಮಷ್ಟಿಯ ನಾಟಕೋತ್ಸವ ಇದು. ಇವತ್ತು ಎರಡನೇ ದಿನ, ಜೂನ್ 4ನೇ ತಾರೀಕು 2025ನೇ ತಾರೀಕು. ಇವತ್ತು ನಮ್ಮ ನಾಟಕ ಇದೆ. ನಾನು ಕಲಾವಿದೆಯಾಗಿ ಇವತ್ತು ನಾಟಕ ಆ್ಯಕ್ಟ್ ಮಾಡ್ತಿದ್ದೀನಿ. ಇವತ್ತಿನ ನಾಟಕದ ಹೆಸರು ಮುಕ್ಕಾಂ ಪೋಸ್ಟ್ ಬೊಂಬಿಲ್ವಾಡಿ ಅಂತೇಳಿ.
ಹಣೆ ಕಟ್ಟಕ್ಕೆ ಬಣ್ಣ ಹಚ್ಚಾಕೆ.
ಕಲಾವಿದರೆಲ್ಲ ಬಂದಿದ್ದಾರೆ. ಇವಾಗ ತಾನೇ ಊಟ ಮಾಡಿದ್ರು ಎಲ್ರೂ. ಈಗ ಎಲ್ಲರೂ ಐರನ್ ಮಾಡ್ಕೊಳ್ಳೋರು ಐರನ್ ಮಾಡ್ಕೊತಿದ್ದಾರೆ, ರೆಸ್ಟ್ ಮಾಡೋರು ರೆಸ್ಟ್ ಮಾಡ್ತಾರೆ. ಈಗ ಇನ್ನೊಂದು 10 ನಿಮಿಷಕ್ಕೆ ಒಂದು ರನ್ ಶುರು ಆಗತ್ತೆ. ಈಗ
ಡೈರೆಕ್ಟರ್ ನಿನ್ನೆ ಡೈರೆಕ್ಟರ್ ಕಣ್ಣೆಲ್ಲ ಒರ್ಸ್ಕೊಂತಾರೆ, ಹತ್ತು ಹತ್ತು ಸಾಕಾಗಿದೆ ಅವ್ರಿಗೆ. ಯಾಕನ ಈ ನಾಟಕ ಮಾಡ್ಸೋದು ನಾವು ಕಣ್ಣೆಲ್ಲ ಒರ್ಸ್ಕೊಂತಾರೆ ಅವರು.
ಇವತ್ತು ನಾಟಕ ನೋಡಿ ಇನ್ನೇನಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ಇವತ್ತು ಇನ್ನೊಂದಷ್ಟು ಜನ ಬರಲಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದೀವಿ ಎಲ್ಲರೂ.
ಓಕೆ ಓಕೆ,
ಒಳ್ಳೇದಾಗಲಿ.
ನೋಡಿ ಕಲಾವಿದೆಯರ ಕಷ್ಟ ನೋಡಿ ಹೆಂಗಿದೆ,
ಹಾಯ್ ಹಾಯ್.
ನೋಡಿ,
ಸಂಸಾರ ಎಲ್ಲ ನಿಭಾಯಿಸ್ಬೇಕು ಅವರು.
ಇಷ್ಟ ಇಷ್ಟ ಕಷ್ಟ ಇಷ್ಟ.
ಸಂಸಾರದೊಂದೊಂದು ನಾಟಕ, ನಾಟಕದೊಳಗೊಂದು ನಾಟಕ.
ನಾಟಕ
ಹಾಯ್.
ಅವ್ರು ಇವಾಗ ಅಮ್ಮನ್ ನೋಡ್ಬಿಟ್ಟು ತಾವು ಮುಂದೆ ಕಲಿತಾರೆ.
ಇಲ್ಲಿ ನೋಡಿ,
ಅಮ್ಮಂದ್ರೆ ಏನ್ ಮಾಡ್ತಾರೆ ಅನ್ನೋದು ನೋಡಿ ಮಕ್ಳು ಕಲಿಯೋದಲ್ವಾ?
ಹೌದು,
ಹಾಗಾಗಿ ನಮ್ ಕೆಲಸ ಏನು ಅಂತ ಅವ್ರಿಗೆ ಗೊತ್ತಾಗ್ಬೇಕಲ್ಲ.
Very nice. ಇವ್ರು ನೋಡಿ ಎಲ್ಲ ಮೂರು ನಾಟಕದಲ್ಲಿರುವಂಥ ಕೆಲವೇ ಕೆಲವು ಕಲಾವಿದರು ನೋಡಿ.
Hat-trick hero.
Hat trick ಇರೋ ಆನಂದ್ ಕುಮಾರ್.
ಅಬ್ಬಾ ಅಬ್ಬಾ, ಹ್ಯಾಟ್ರಿಕ್ ಇರೋದು ಫಸ್ಟ್ ಸಿನಿಮಾನು ಆನಂದೇ ಆಗಿತ್ತು.
ಓ ವೆರಿ nice,
What a coincidence.
ಹೌದೌದು.
Very nice.
ಎಲ್ರಿಗೂ ನಮಸ್ಕಾರ, ನಮಸ್ಕಾರ. ಇವತ್ತು ಆದಷ್ಟು ಜನ ಬರ್ತಾರೆ. ಇವತ್ತಿನ 3 ಗಂಟೆಗೆ RCB ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಬರ್ತಾರಂತೆ.
ಹಾಂ,
ಯಾಕೆ ಮಾರಾಯ, ಇವತ್ತು ನನಗೆ ಆಗಿತ್ತು ಆಗಿದ್ದಾರೆ.
ನೋಡೋಣ ಏನೇನಾಗುತ್ತೆ ಅಂತ ನೋಡಿ. ನಾಟಕದವ್ರಿಗೆ ಎಷ್ಟೆಲ್ಲ ಕಷ್ಟ ಇರುತ್ತೆ.
ತುಂಬ ಕಷ್ಟ ಸರ್.
ಹ್ಞೂ
ನಿನ್ನೆ ಇಲ್ಲಿಂದ ಮನೆಗೆ ಹೋಗ್ಬೇಕಾದ್ರೆ 1:45 RCB ಏನು ಸೆಲೆಬ್ರೇಷನ್ದಾಗಿ ನಿದ್ದೆ ಮಾಡಿಲ್ಲ ಸರಿಗೆ. ಅದರ ಎಫೆಕ್ಟ್ ನಾಟಕದಲ್ಲಿ ಬರಬಾರ್ದು ಅನ್ನೋ ಒಂದೇ ಭಯ.
RCB ಸೆಲೆಬ್ರೇಷನ್ ನೀನ್ ಮಾಡಿದ್ದಲ್ಲ, ಜನ ಮಾಡ್ತಾ ಇರೋದು.
ಜನ ಮಾಡಿದ್ದು
ಅದು ಅಗತ್ಯ ಇಲ್ಲದ ಒಂದು ವಿಷಯ, ಏನ್ ಮಾಡಕ್ಕಾಗಲ್ಲ.
ಅಲ್ಲ. ಕರ್ನಾಟಕದ ರಂಜಿತ್ ಟ್ರಾಫಿಗೆ ಆಡೋ ಗೆದ್ರು ಸಹ ಇಷ್ಟು ಸೆಲೆಬ್ರೇಟ್ ಮಾಡಲ್ಲ, ಇಂಡಿಯಾ ಗೆದ್ರು ಸಹ ಇಷ್ಟು ಮಾಡಲ್ಲ.
ಇದು ಯಾಕೆ ಮಾಡಿದ್ರು ಅಂತಲೇ ಅರ್ಥ ಆಗ್ತಾ ಇಲ್ಲ ನನಗೆ.
ಅರ್ಥ ಆಗ್ತಿಲ್ಲ. 18 ವರ್ಷ ಒಳ್ಳೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ 18 ಸಿದ್ಧಿಗಳನ್ನ ಪಡ್ಕೊಂಡು ಗೆದ್ದಂಗೆ ಆಡ್ತವೆ ಕೋತಿಗಳು. ಏನು ಮಾಡೋಕ್ಕಾಗಲ್ಲ.
ರೋಡಲ್ಲಿ ಅದು ಎಣ್ಣೆ
ರೋಡಲ್ಲಿ
ಹಾಕೊಂಡು
ತುಂಬಿಕೊಂಡು.
ಎಣ್ಣೆ, ಅದೇ ನಿನ್ನೆ ಯಾರೋ ಹಾಕಿದ್ರು ಮೆಸೇಜು, ಎಣ್ಣೆ ಉತ್ಪತ್ತಿ ಮಾಡೋ
ಮ್ಯೂಸಿಕ್ ಬರ್ತಾ ಇದೆ. ಇದ್ರ ಅರ್ಥ ನಮ್ಮ ಸರ್ ಎಲ್ರಿಗೂ ಮ್ಯೂಸಿಕ್ ಆಗಿ ಎಚ್ಚರ ಮಾಡ್ತಿದ್ದಾರೆ. ರಿಹರ್ಸಲ್ ಶುರು ಆಗತ್ತೆ ಈಗ. ಎಲ್ಲ ಎಲ್ಲೆಲ್ಲಿದ್ದೀರಾ ಎಲ್ರು ಬನ್ನಿ ಅಂತೇಳಿ. ಬನ್ನಿ ಈಗ ರಿಹರ್ಸಲ್ ಮಾಡುವ.
ಓ, ಇದು ಜೈಲಲ್ಲಿ ಬೆಲ್ ಹೊಡೆದಂಗೆ ಊಟಕ್ಕೆ ಬನ್ನಿ ಅಂತ.
ಬೆಲ್ಲೋಡ್ದಾಗೆ ಊಟಕ್ಕೆ ಬನ್ನಿ ಡೈರೆಕ್ಟರ್ ಸರ್.
ಬನ್ನಿ ಓನ. ನೋಡಿ, ಇವತ್ತಿನ ನಾಟಕದ ಸೆಟ್ ಎಲ್ಲ ರೆಡಿ ಆಗ್ತಾ ಇದೆ ಆಲ್ರೆಡಿ. ಕಲಾವಿದರೆಲ್ಲ ಬಂದಿದ್ದಾರೆ.
ಇದ್ರದ್ದು.
ತೋಟದಲ್ಲಿ.
ಇದು ಯಾವ ಸೆಟ್ ಇದು ನೀವು ಮಾಡ್ತಿರೋದು?
ಇದು ಪೊಲೀಸ್ ಸ್ಟೇಷನಲ್ಲಿ, ಪೊಲೀಸ್ ಸ್ಟೇಷನ್ನ ಟೆಲಿಫೋನು ಮತ್ತು ಅವರ ಮ್ಯಾಪು, ಜ್ಯೂರಿಸ್ಡಿಕ್ಷನ್ ಮ್ಯಾಪ್ ಇರುತ್ತೆ ಪೊಲೀಸ್ ಸ್ಟೇಷನ್ ಆ ಸೆಟ್ಟಿಗೆ.
ಹ್ಞೂ. ಸೊ ಪೊಲೀಸ್ ಸ್ಟೇಷನ್ ಬ್ರಿಟಿಷರದ್ದು ಇರುತ್ತಲ್ವಾ?
ಹಾಂ, ಬ್ರಿಟಿಷ್ ಕಾಲದ, ಹೌದು, ಪ್ರೀ ಇಂಡಿಪೆಂಡೆನ್ಸ್, ಎರಡನೇ ವಿಶ್ವಯುದ್ಧ ನಡೀತಲ್ಲ ಆ ಸೆಟ್ ಇದು.
ಇದೆಲ್ಲ ಸ್ಕ್ರೂ ಬಿಚ್ಚಿದ್ರೆ ಎಲ್ಲಾನು ಪಾರ್ಟ್ಸ್ ಬೇರೆ ಬೇರೆ ಆಗುತ್ತೆ ಮತ್ತೆ.
ಹೌದು ಹೌದು, ಎಲ್ಲ ಡಿಸ್ಮ್ಯಾಂಟಲ್ ಟೈಪು ನಮ್ಮ ಸೆಟ್ಗಳು. ಮೊದಲೆಲ್ಲ ನಮ್ಮ ಸರ್ ಫಿಕ್ಸ್ ಮಾಡಿಸ್ತಿದ್ರು ದೊಡ್ಡ ದೊಡ್ಡದು.
ಹ್ಞೂ
ಆಮೇಲೆ ಅವ್ರು ಸ್ಮಾರ್ಟ್ ಆಗಿದ್ದಾರೆ ಈಗ. ಸ್ಮಾರ್ಟ್ ಫೋನ್ ಬರೋಕ್ಕೆ ಮುಂಚೆನೇ ಸ್ಮಾರ್ಟ್ ಆಗಿಬಿಟ್ಟಿದ್ದಾರೆ ಅವರು.
ಹ್ಞೂ. ಇದು ನಟ್ಗಳೆಲ್ಲ ಬಿಚ್ಚಿದ್ರೆ
ಬಿಚ್ಚಿ ಎಲ್ಲನೂ ಸಪ್ರೇಟ್ ಮಾಡ್ಬೋದು, ಸಪ್ರೇಟ್ ಮಾಡಿ ಗಂಟು ಕಟ್ಬೋದು.
ಹ್ಞೂ
ಗಂಟು ಕಟ್ಬಿಡೋದು, ಇದೆಲ್ಲ ಟ್ರಾವೆಲ್ ಹೊರಗಡೆ ಹೋದಾಗ ತೊಗೊಂಡೋಗ್ಬೋದು. ಆಮೇಲೆ ಇನ್ನು ಆಫೀಸಲ್ಲಿ ಇಡೋಕ್ಕೆ ಈಸಿ ಆಗುತ್ತೆ.
ಹ್ಞೂ.
ನೋಡಿ, ಉದ್ದದಿದೆಯಾ ಕೊಡಿ ನಟ್ಟು ನಟ ಚಿಕ್ಕದಿತ್ತು ನೋಡಿದ್ರ
ಇದು ನಮ್ಮ ಸೀನಿಗೆ ಬರುವಂಥ ಮ್ಯಾಟ್. ಇದು ನಮ್ಮದು ನಾಟಕ ಕಂಪ್ನಿ ಇರುತ್ತೆ, ಆ ಸೀನ್ ಬರುವಂಥ ಮ್ಯಾಟ್ ಇದು.
ಈ ಥರ ಎಲ್ಲ ಹುಷಾರಿಲ್ಲ.
ಇದು ಟೇಬಲ್, ಪೊಲೀಸ್ ಸ್ಟೇಷನಲ್ಲಿರುವಂಥ ಟೇಬಲು.
ಸರಿಯಪ್ಪ, ಹಂಗಾರೆ ನೀನು ಬಿಸಿ ಇದೆಯಾ?
ರೇಣು, ಏನಿದು?
ಗನ್ ಮಾಡಿ ಎತ್ಕೊಂಬ ಹಂಗಾರೆ ಬೇಗ.
ಏನು ರೆಡಿ ಮಾಡ್ತಿದ್ದೀರಿ?
ನಾಟಕದ ಸೆಟ್,
ನಮ್ಮ ಅಣ್ಣನ ಮಗ ನೀನು ನೋಡ್ಬೇಕಂತ.
ನಮ್ಮ
ನಾಟಕದೊಳಗಿನ ನಾಟಕದ ಸೆಟ್.
ನಾಟಕದೊಳಗಿನ ನಾಟಕ, ನಾಟಕದ
ಸೆಟ್. ಪರದೆ ಇರುತ್ತೆ ಅದಕ್ಕೆ.
ಪರದೆ,
ಆ ಸೀನಲ್ಲಿ ಪರದೆ ರೆಡಿ ಮಾಡ್ತಿದ್ದಾರೆ.
ನಮ್ಮ ಮನೆಯ ಪರದೆ ಸೀನ್. ಅಷ್ಟೊಂದು ಬಂಡವಾಳ ಇಲ್ಲ ಸಮಷ್ಟಿಗೆ.
ಸಮಷ್ಟಿಯ ಆದಾಯದ ಬಗ್ಗೆ.
ಸಮಷ್ಟಿ ಆದಾಯದ ಬಗ್ಗೆ ನಿಮ್ಗೆ ಗೊತ್ತಲ್ವಾ?
ಇದು ದೊಡ್ಡ ಟ್ರಂಕ್ ಇದು. ಇದರಲ್ಲಿ ಹಿಟ್ಲರು ಅವತ್ಕೋತಾನೆ, ಆ ಸೀನ್ ಬರುತ್ತೆ. ಇಲ್ಲಿ ನಮ್ಮ ನಾಟಕದ ಒಬ್ಬ ನಟರು ಸುಮಾರು ಅರ್ಧ ಗಂಟೆಗಳ ಕಾಲ
ಆ ಕಡೆಗೆ ಬೆಂಡ್ ಮಾಡೋದು, ಆ ಕಡೆಗೆ ಈ ಕಡೆ.
ಎರಡೂ ಕಡೆ ಮಾಡ್ಬೇಕು.
ಇದ್ರೊಳಗಡೆನೇ ಇರ್ತಾರೆ. ಸೀನ್ ಇರೋದೇ ಹಾಗೆ, ಹಾಗಾಗಿ ಇದ್ರೊಳಗಡೆನೆ ಬಚ್ಚಿಟ್ಕೊಂಡಿರ್ತಾರೆ. ಇವತ್ತು ನಮ್ಮ ನಾಟಕ ಆಗಿರೋದ್ರಿಂದ ನೋಡಿ, ನಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ಈ ಬ್ಯಾಗಲ್ಲಿ ಇರುತ್ತೆ, ನಾವು ಮನೆಗೆ ತೊಗೊಂಡೋಗಿರ್ತೀವಿ. ಸೊ ಇವತ್ತು ನಾಟಕ ಶುರು ಆಗೋಕ್ಕೆ ಮುಂಚೆನೆ ನಾವು ನಾಟಕದ ಕಾಸ್ಟ್ಯೂಮ್ಸ್ ಏನೇನಿರುತ್ತಲ್ಲ, ಮತ್ತು ನಮ್ಮ ಬಳೆಗಳು, ಆಹಾರ್ಯ ಅಂತಾರೆ ಅದಕ್ಕೆ, ಏನೇನಿದಾವೆ ಅದನ್ನೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿರ್ತೀವಿ ಮುಂಚೆನೆ. ಸೊ ಒಂದು ರನ್ ಮುಗಿಸಿ ಬಂದ ಮೇಲೆ ಫ್ರೆಶ್ ಆಗಿ ಮೇಕಪ್ ಮಾಡಿಸ್ಕೊಂಡು ಕಾಸ್ಟ್ಯೂಮ್ ಹಾಕೊಳ್ಳೋಕ್ಕೆ ಈಸಿ ಆಗುತ್ತೆ. ಮತ್ತು ಅದು ಶಿಸ್ತು ಕೂಡ, ರಂಗಭೂಮಿಯ ಶಿಸ್ತು. ಫಸ್ಟ್ ಬಂದ ತಕ್ಷಣ ನಮ್ಮ ಬಟ್ಟೆಗಳನ್ನೆಲ್ಲ ಐರನ್ ಮಾಡ್ಕೊಂಡಿರ್ತೀವಿ, ಅದನ್ನೆಲ್ಲ ಜೋಡಿಸ್ಬೇಕಿಲ್ಲಿ. ಆಮೇಲೆ ಇಲ್ಲಿ ನೋಡಿ, ವಿಶೇಷವಾಗಿದೆ ಅದು. ಸೊ ಇದು ನನ್ನ ಗೌನ್, ಇಂಗ್ಲೆಂಡ್ ರಾಣಿ ಗೌನ್. ಇದು ಇಂಗ್ಲೆಂಡ್ ರಾಣಿಯ ಕಿರೀಟ. ಓಕೆ, ಇದನ್ನ ಮಾಡಿದವರು ವಸುಂಧರಾ ಸಮಷ್ಟಿ ಅಂತೇಳಿ, ನಮ್ಮ ಟೀಮ್ ಅವರೇ ಅವರು, ವಸುಂಧರಾ ಅಂತೇಳಿ. ತುಂಬ ಚೆನ್ನಾಗಿ ಡಿಸೈನ್ ಮಾಡ್ತಾಳೆ ಕಾಸ್ಟ್ಯೂಮ್ಸ್. ನಮ್ಮ ನಾಟಕಕ್ಕೆ, ಸುಮಾರು ನಾಟಕಕ್ಕೆ ಕಾಸ್ಟ್ಯೂಮ್ ಡಿಸೈನ್ ಮಾಡ್ತಾಳೆ ಅವಳು. ವಸುಂಧರಾ ಮಾಡಿರುವಂಥ ಕಿರೀಟ ಇದು. ಆಮೇಲೆ ಆ ಫ್ರಾಕು ಕೂಡ ಡಿಸೈನ್ ಮಾಡಿದ್ದ ಅವಳೇನೆ. ಈಗ ನಮ್ಮದು ಫಸ್ಟ್ ರೆಡಿ ಆಗಬೇಕಾಗಿರೋದು ಈ ಸೀರೆದು. ಹಾಗಾಗಿ ಈ ಕಾಸ್ಟ್ಯೂಮ್ನ ಇಲ್ಲೇ ಇಟ್ಟಿರ್ತೀನಿ ನಾನು. ಆದರೆ ಈ ರಾಣಿ ರೆಡಿ ಆಗಬೇಕಲ್ವಾ, ರಾಣಿ ಕಾಸ್ಟ್ಯೂಮ್ ಇದೆಯಲ್ಲ ಇಂಗ್ಲೆಂಡ್ ರಾಣಿದು, ಅದು ನಾಟಕದ ಮಧ್ಯದಲ್ಲಿ ಬರುತ್ತೆ. ಆಮೇಲೆ ಟೈಮ್ ತುಂಬ ಕಡಿಮೆ ಇರುತ್ತೆ. ಈ ಡ್ರೆಸ್ ಚೇಂಜ್ ಮಾಡಿ ಇದನ್ನು ಹಾಕ್ಕೊಂಡು ಈ ಸೀನ್ ಮುಗಿಸ್ಕೊಂಡು ಬಂದ ತಕ್ಷಣ ಮತ್ತೆ ಈ ಡ್ರೆಸ್ ಹಾಕೋಬೇಕು, ಈ ಸೀರೆನ. ಹಾಗಾಗಿ ನಾವು ಮತ್ತೆ ಇಲ್ಲಿ ಬಂದು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಸೆಕೆಂಡ್ ಚೇಂಜ್ ಏನಿರುತ್ತಲ್ಲ ಕಾಸ್ಟ್ಯೂಮು, ಅದನ್ನು ಕೆಳಗಡೆ ತೊಗೊಂಡು ಹೋಗ್ತೀವಿ. ಕೆಳಗಡೆ ಒಂದು ಸ್ಮಾಲ್ ಗ್ರೀನ್ ರೂಮ್ ಇರುತ್ತೆ. ಸೊ ಈ ಡ್ರೆಸ್ಸನ್ನು ಕೆಳಗಡೆ ತೊಗೊಂಡು ಹೋಗಿ ಇಟ್ಟಿರ್ತೀವಿ. ಹಾಗಾಗಿ ಅಲ್ಲೇ ಚೇಂಜ್ ಮಾಡ್ಕೋಬೋದು ಈ ಡ್ರೆಸ್ ಮತ್ತು ಈ ಕಿರೀಟ ಮತ್ತು ಇದು ಇಂಗ್ಲೆಂಡ್ ರಾಣಿಯ ಒಂದು ನೆಕ್ಲೆಸ್ಸು. ಇದು ಕಚ್ಚೆ ಸೀರೆ ಉಟ್ಕೋಬೇಕು, ಕಚ್ಚೆ, ಅದಕ್ಕಾಗಿ ಕಚ್ಚೆ ಒಳಗಡೆ ಒಂದು ಪ್ಯಾಂಟ್ ಹಾಕೋಬೇಕಲ್ವ, ಅದಕ್ಕೆ ಇದು ಇಂಗ್ಲೆಂಡ್ ರಾಣಿ ಕಿರೀಟ. ಆಮೇಲೆ ಇದು ಕಾಕು ಸೀರೆ ಉಟ್ಕೊಂಡಾಗ ಹಾಕೊಳ್ಳೋ ಗೆಜ್ಜೆ, ಕಾಲು ಗೆಜ್ಜೆ. ಆಮೇಲೆ ಇದು ಅವಳ ಮಾಂಗಲ್ಯ ಸರ. ಆಮೇಲೆ ಇದು ಅವಳದೊಂದು ಸರ ಉದ್ದೊಂದು. ಇದು ಮರಾಠಿ ಸ್ಟೈಲ್ ಇರೋದ್ರಿಂದ ಈ ಮರಾಠಿ ಲುಕ್ಕಲ್ಲಿರುವಂಥದ್ದೇ ಆರ್ನಮೆಂಟ್ಸ್ ಎಲ್ಲ ಇದೆ. ಇದು ಹಸಿರು ಬಳೆಗಳು, ಆಮೇಲೆ ಅವಳ ಕಿವಿ ಓಲೆ. ನಾವು ನಮ್ಮದನ್ನೇ ಯಾವುದು ಬಳಸಲ್ಲ ಇಲ್ಲಿ ನಾಟಕಕ್ಕೆ, ಆ ಕ್ಯಾರೆಕ್ಟ್ರಿಗೆ ಅಂತಲೇ ಸಪ್ರೇಟಾಗಿ ಇಟ್ಟಿರ್ತೀವಿ. ಸೊ ಆ ಪಾತ್ರಕ್ಕೆ ಬಳಸೋದು. ಆವಾಗಲೇ ನಮಗೊಂದು ಒಂದು ಇದು ಅನಿಸುತ್ತೆ, ಅಂದರೆ ನಾವು ಈ ಪಾತ್ರ ಮಾಡ್ತಾ ಇದ್ದೀವಿ ಅನ್ನೋ ಥರದ ಒಂದು ಬಟ್ಟೆಗಳನ್ನು ಹಾಕೊಂಡಾಗಲಿ, ಆ ಕ್ಯಾರೆಕ್ಟ್ರದ್ದು ಒಂದು ಕಿವಿ ಓಲೆ ಎಲ್ಲ ಹಾಕೊಂಡಾಗ ನಮ್ಗೆ ಅನಿಸುತ್ತೆ, ಆ ಥರ ಫೀಲ್ ಮಾಡೋದು ಆಗುತ್ತೆ. ಹಾಗಾಗಿ ಕ್ಯಾರೆಕ್ಟರ್ದು ಕ್ಯಾರೆಕ್ಟ್ರಿಗೆ ಮಾತ್ರ ಇರುತ್ತೆ. ಇದು ಗಂಟು ಹಾಕೊಳ್ಳೋಕ್ಕೆ ಇದು ಬನ್ನು. ಆಮೇಲೆ ಇದು ಅಂದಲ್ಲ ಇಂಗ್ಲೆಂಡ್ ರಾಣಿಗೆ ಸಾಕ್ಸು ಮತ್ತು ಗ್ಲೌಸು, ಇದನ್ನು ಕೆಳಗಡೆನೇ ತೊಗೊಂಡು ಹೋಗ್ತಿದ್ದೀನಿ ನಾನೀಗ. ಸೊ ಬನ್ನಿ ಕೆಳಗೆ ಹೋಗೋಣ ಎಲ್ಲ ತೊಗೊಂಡು. ನೋಡಿ, ಇದು ಸ್ಟೇಜಿಗೆ ಹತ್ತಿರವಾಗಿರುವಂಥ ಒಂದು ರೂಮು. ಇಲ್ಲೇ ನಮ್ಮ ಅಂದರೆ ಸೆಕೆಂಡ್ ಟೈಮ್ ಚೇಂಜ್ ಮಾಡೋ ಕಾಸ್ಟ್ಯೂಮ್ನೆಲ್ಲ ಇಲ್ಲೇ ಇಟ್ಟಿರ್ತೀವಿ. ಇಲ್ಲಿ ಲೈಟ್ ಸ್ವಲ್ಪ ಡಲ್ ಆಗಿರುತ್ತೆ, ಯಾಕಂತಂದರೆ ಇಲ್ಲಿ ಶೋ ನಡೀತಿರುತ್ತಲ್ಲ, ಹಂಗಾಗಿ ಲೈಟ್ ತುಂಬ ಬ್ರೈಟ್ ಆಗಿದ್ದರೆ ಡಿಸ್ಟರ್ಬ್ ಆಗುತ್ತೆ ಅಂಥೇಳಿ ಲೈಟ್ ಒಂದು ಚಿಕ್ಕ ಬಲ್ಬ್ ಹಾಕಿರ್ತಾರೆ. ಸೊ ಇಲ್ಲಿ ಬೇರೆಯವ್ರು ಇನ್ನೊಬ್ರು ಚೇಂಜ್ ಮಾಡ್ಕೊಳ್ಳೋದಿಲ್ಲ ಇಟ್ಟಿದ್ದಾರೆ. ಸೆಕೆಂಡ್ ಟೈಮ್ ಚೇಂಜ್ ಮಾಡ್ಕೊಳ್ಳೋದೆಲ್ಲ ಕಾಸ್ಟ್ಯೂಮ್ ಇಲ್ಲಿ. ಇದು ಈ ಕಡೆದು ಸೌಮ್ಯನ್ ಡ್ರೆಸ್. ಇದು ಸೌಮ್ಯ ಈ ನಾಟಕದಲ್ಲಿ ನನ್ನ ಮಗಳ ಕ್ಯಾರೆಕ್ಟರ್ ಮಾಡ್ತಿರೋದು,
ಕುಂಡಲಿನಿ ಅಂತ ಪಾತ್ರದ ಹೆಸರು. ಸೊ ಕುಂಡಲಿನಿ ಡ್ರೆಸ್ ಹೀಗೆ ಲಂಗ ದಾವಣಿ ಬರುತ್ತೆ, ಅದು ಚೆನ್ನಾಗಿದೆ. ಅವಳು ಚಿಕ್ಕವಳು, ಜೊತೆಗೆ ಫುಲ್ ಫ್ಯಾಷನ್ ಮಾಡ್ತಾ ಇರ್ತಾಳೆ ಅವಳು. ಹಂಗಾಗಿ ಹೀಗೆ ಲಂಗ ದಾವಣಿ ಹಾಕೊಂಡು ಈ ಸರ ಇದೆ ಇಲ್ಲಿ, ಸರ, ಬಳೆ, ಕಿವಿಯೋಲೆ ಎಲ್ಲ ರೆಡಿ ಇಟ್ಟಿದ್ದೀವಿ. ಎಲ್ಲ ಐರನ್ ಮಾಡ್ಕೊಂಡ್ಬಂದು ಆಮೇಲೆ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಒಂದು ಬರುತ್ತೆ. ಅದು ಕಥೆಯಲ್ಲಿ ಹಿಟ್ಲರ್ ಬರ್ತಾನೆ. ಹಿಟ್ಲರ್ದು ಪ್ರೇಯಸಿ ಇವಾ ಬ್ರೌನ್. ಸೊ ಅವಳೆಲ್ಲ ಈ ಫಾರಿನರ್ ಡ್ರೆಸ್ ಹಾಕೊಂಡು, ಹಿಂಗ್ ಟೊಪ್ಪಿ ಹಾಕೊಂಡು ಫುಲ್ ಫಾರಿನರ್ ಆಗಿ ಬರ್ತಾಳೆ.
ವಾವ್,
ಜೊತೆಗೆ ಗೌನ್ ಕೂಡ ತುಂಬಾ ಸ್ಪೆಷಲ್ ಆಗಿ, ಯಾವ ಮನೀಶ್ ಮಲ್ಹೋತ್ರಗೂ ಕಡಿಮೆ ಇಲ್ಲ, ಆ ರೇಂಜ್ಗೆ ನಮ್ಮ ಹೊಸ ಅಕ್ಕ ಫುಲ್ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ. ಸೊ ಹಿಂಗೆ ಫುಲ್ ಫಾರಿನ್ ಡ್ರೆಸ್ಸಲ್ಲಿ ಹೀಗೆ ಬರ್ತಾಳೆ.
ನೋಡಿ ಹೆಂಗ್ ಮಿಂಚ್ತಾಳೆ ಆಮೇಲೆ ಸೌಮ್ಯ.
ಸೊ ಈಗ ಸ್ಟೇಜಿಗೆ ಬರುವಾಗ ಫುಲ್ ಸೌಮ್ಯ ಯಾರು ಕುಂಡಲಿನಿ ಯಾರು ಅನ್ನೋ ಥರ ಫುಲ್ ಏನೋ ಡಿಫ್ರೆಂಟ್ ಆಗಿ ಬರ್ತೀವಿ. ಜನನು ಫಾರಿನರೇ ಬಂದ್ರ ಅನ್ನೋ ಥರ ಇರುತ್ತೆ. ನಾನು ಇದ್ರಲ್ಲಿ ಮಾಡ್ತಿದ್ರು ನನಗೆ ಭಾಳ ಇಷ್ಟದ ನಾಟಕ ಇದು. ಯಾಕಂದ್ರೆ ಎಷ್ಟು ಕಾಮಿಡಿ ಇದೆ, ಅಷ್ಟು ಕಾಮಿಡಿ ಇದೆ. ಮುಖಂ ಪೋಸ್ಟ್ ಬೊಂಬಿಲ್ವಾಡಿ ನಾಟಕ ತುಂಬ ಶೋ ಆಗಿದೆ ನಮ್ದು ಈ ನಾಟಕ. ಮತ್ತೆ ಜನ ನಗೋದ್ರಲ್ಲಿ ನಾವೇ ನಿಲ್ಸ್ಬಿಟ್ಟಿರ್ತೀವಿ. ಎಸ್ಪೆಷಲಿ ಕೊನೆ ಸೀನು, ಅದರಲ್ಲಿ ಪರಮೇಶ್ವರಣ್ಣ ಇರ್ಬೋದು, ಇಡೀ ಟೀಮು ಹುಡುಗರೆಲ್ಲ ಆ ಸೀನಿನಲ್ಲಿ ಇರ್ತೀವಿ. 5 ನಿಮಿಷ ಜನ ನಗ್ತಾನೆ ಇರ್ತಾರೆ, ನಗ್ತಾನೆ ಇರ್ತಾರೆ. ನಾವು ನಾಟಕ ಕಂಟಿನ್ಯೂ ಮಾಡೋಕ್ಕೆ ಜನ ನಗುನೇ ನಿಲ್ಲಿಸ್ತಿರಲ್ಲ. ಅಷ್ಟು ಕಾಮಿಡಿ, ಅಷ್ಟು ಮನ್ಸೆಲ್ಲ ಹಗುರ ಆಗ್ಬಿಡ್ಬೇಕು, ಆ ಥರ ಇದೆ ಈ ನಾಟಕ. ಸೊ ಮುಂದೆನೂ ಆಗ್ತಾ ಇರುತ್ತೆ ಶೋ, ರಂಗಶಂಕರದಲ್ಲಿಯೂ ಆಗ್ತಾ ಇರುತ್ತೆ. ಸೊ ಮಿಸ್ ಮಾಡದೆ ಬನ್ನಿ ಮುಖಂ ಪೋಸ್ಟ್ ಬೊಂಬಿಲ್ವಾಡಿಗೆ. ನಾವಂತೂ ರೆಡಿ ಆಗ್ತಿದೀವಿ. 7:30ಗೆ ಇವತ್ತು ಶೋ ಇದೆ. ಸೊ RCB match ಮುಗ್ದಿದೆ ಇವತ್ತು ಜೂನ್ 4ನೇ ತಾರೀಕು. ಎಲ್ಲರೂ ಬನ್ನಿ.
ಓಕೆ, ಇಲ್ಲಿ ನೋಡಿ, ಮಗಳು ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳುಗಳು ಅಮ್ಮಂದ್ರು ರೆಡಿ ಆಗ್ಬೇಕಾದ್ರೆ ಆಟ ಆಡ್ತಿರ್ತಾರೆ ಅವರು.
ಹಾಯ್ ಮಾಡು ಅಕ್ಷರ. ಕಿಟ್ಟಿ ಕಿಟ್ಟಿ.
ಅಕ್ಷಲ ಕುತ್ತಿ ಇದು, ಅಕ್ಷಲ ಬೇಬಿ. ಅಮ್ಮ ನಾಟಕ ಮಾಡುವಾಗ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅವರು. ಅವರಮ್ಮ ಗ್ರೇಟು, ಯಾಕಂದ್ರೆ ಇವಳಿಗೆ 1 ವರ್ಷ ಇರುವಾಗಿಂದಾನೇ ವಾಪಸ್ ಮತ್ತೆ ನಾಟಕ ಮಾಡಕ್ ಶುರು ಮಾಡಿದಾಳೆ. ನಾನು ಅಷ್ಟೇ, ನನ್ನ ಮಗಳು 1 ವರ್ಷ ಇರುವಾಗಿಂದಾನೇ ನಾಟಕ ಮಾಡಕ್ ಶುರು ಮಾಡಿದ್ದೀನಿ. ಇದು ಈ ನಾಟಕಕ್ಕೆ ಬೇಕಾದಂಥ ಪ್ರಾಪರ್ಟೀಸ್. ಇವು ಮೂಳೆಗಳು ಬರುತ್ತೆ ಸೀನಲ್ಲಿ, ಮೂಳೆಗಳು. ಇದು ಸೂರ್ಯ, ಸೂರ್ಯ ನಾಟಕದಲ್ಲಿರುವಂಥ ನಾಟಕಕ್ಕೆ ನಾಟಕದ ಸೆಟ್ ಇದು.
ಈಗ ಎಲ್ಲ ಮ್ಯೂಸಿಕ್ ನಾನೇ ಕೊಡ್ತೇನೆ ಶಿವನಂದ್ ಬರುವವರೆಗೆ, ಆಮೇಲೆ ಶಿವನಂದ್ ಮಾಡ್ತಾರೆ.
ಸೊ ಈಗ ಇಲ್ಲಿ ಮೇಕಪ್ ಶುರುವಾಗಿದೆ. ಮೇಕಪ್ 5:30 6 ಗಂಟೆ ಹತ್ತತ್ರ ಆಗ್ತಾಯಿದೆ ನೋಡಿ.
ಕೋವಿಡ್ ಟೈಮಲ್ಲಿ ಬ್ಯಾಕ್ ಟು ಥಿಯೇಟರ್ ಅಂತ ಅಂದ್ಬಿಟ್ಟು ಒಂದು
ಸಿ ಎಲ್ಲರೂ ಮೇಕಪ್ ಮಾಡ್ಕೋತಾ ಇದ್ದಾರೆ.
ಇದು ನಾಯಿದ
ಗುರು ಅಲ್ಲ ಶಿಷ್ಯ ಯಥಾ ಪ್ರಕಾರ ಕಂಟಿನ್ಯೂಟಿ ಇದ್ದಾರೆ.
ಇದೇ ತಾನೇ ಮಾರ್ಕ್
ಹಾಯ್ ಪೂಜಾರ್ ಅವ್ರು, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು?
ಚೆನ್ನಾಗಿದೆ, ಫಸ್ಟ್ ಕ್ಲಾಸ್.
ಇದು ಚಿಕನ್ ವೆಸ್ಟು ಇಲ್ಲ.
ನೋಡಿ ಬೆಂಚ sir, good evening sir.
sir ನಮಸ್ತೆ sir. Good evening sir. Good evening.
Coffee tea ಎಲ್ಲ ತಗೊಂಡ್ರಾ?
ಎಲ್ಲ ಆಯ್ತು sir.
Okay. And by the way ನೋಡಿ, ಅವರು ಎಷ್ಟು ಚೆನ್ನಾಗಿ ಕಣ್ಕಪ್ಪೆಲ್ಲ ಹಚ್ತಾ ಇದ್ದಾರೆ.
ನೀವು ಗಡ್ಡ ಹಾಕೊಳ್ತೀರಲ್ಲ ಇದಕ್ಕೆ?
ಗಡ್ಡ ಹಾಕೊಳ್ಳಲ್ಲ, ಗಡ್ಡ ಮೊದಲು ಬಿಡ್ತಾ ಇದ್ದೆ, ಇವಾಗ ಬೇಕಾದ್ರೆ ಫ್ರೆಂಚ್ ಬ್ರೇಡ್ ತರ ಹಾಕೊಳ್ಳಲ್ವಾ?
ಏನು ಸರ್ ಇವ್ರನ್ನ ಅನ್ಯನ್ ಪೇಯಿ ಥರ ರೆಡಿ ಮಾಡ್ತಾ ಇದ್ದೀರಾ?
ಮಾಡಿ, ಯೂಸ್ your imagination.
Evil dead ದೆವ್ವ ಥರ ರೆಡಿ ಮಾಡ್ತಿದ್ದೀರಾ ಅವ್ರನ್ನ ಯಾಕೆ?
ಹೆಂಗ್ ಬೇಕಾದ್ರೆ ಕ್ರಿಯೇಟಿವ್ ಆಗಿ ಮಾಡ್ಕೊಳ್ಳಿ.
ಮೇಡಮ್, ಏನು ಕ್ಯಾರೆಕ್ಟರ್ ನಿಮ್ಮದು?
ಕಾಕು ಮರಾಠಿ ಹೆಣ್ಮಗಳು.
ಕಾಕುನಾ? ವಾವ್.
ಜೂನಿಯರ್ ಆಕ್ಟರ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ ನೋಡಿ. ಒಬ್ಬ ಪಾಪ ನಟನಿಗೆ ಕೆಮ್ಮು ಶುರು ಆಗ್ಬಿಟ್ಟಿದೆ
ಏಯ್ ಆನಂದ್ ಭಾಯ್,
ನೋಡಿ. ಇವ್ರು ಚಾರ್ಟ್ ಅಕೌಂಟೆಂಟ್ ಇವರು. ಒಂದು ತಮಟೆ ಹೊಡೆದು ತೋರಿಸ್ತೀರಾ ದಯವಿಟ್ಟು?
ಸರ್
ತಮಟೆ ಏನಾದ್ರು ಬರ್ಸ್ ತೋರಿಸ್ತೀರಾ?
ಟೈಟ್ ಆಯ್ತಾ? ಬಂತ?
ಸ್ವಲ್ಪ ಆಗಿದೆ.
ನೆಕ್ಸ್ಟ್ ನಾನು ಕೂತ್ಕೊಂಡ್ರೆ
ಹಾಂ, ಆಡಿ
ನಾನ ಅಲ್ಲಲ್ಲ, ಹೆಣ್ಮಕ್ಳು ಮತ್ತೆ ಖಾಲಿ ಮಾಡ್ಬಿಡ್ತೀವಿ ಜಾಗ, ನಿಮಗೆ ಆರಾಮಾಗಿ ಡ್ರೆಸ್ ಚೇಂಜ್ ಮಾಡ್ಬೋದು.
ನಾವಲ್ಲಿ ಕಾಯ್ಕೊಂಡಿರ್ತೀವಿ.
ಬಾಯಿ ಏನಾದ್ರು ಬಿಡಿ.
RCB cup ಸಿಕ್ತು, ತುಂಬಾ ಜನ ತೋಪ್ ಕಡೆ ಹೋಗಿದ್ದಾರೆ. ನಾಳೆ ಬೆಂಕಿ ಹಚ್ತಾರೆ, ನಾಡಿದ್ದು ಬೂದಿ ಹಾಕ್ತಾರೆ.
ಎಲ್ಲಿ ಹೆಣ?
ಕಪ್ಪು ಸೋತ್ರು ಬರೋ ವರ್ಷ ಗೆದ್ದಿರೋರು ಸ್ವಾಮಿ. ಪ್ರಾಣ ಹೋಯ್ತು ಮತ್ತೆ ಸಿಗುತ್ತಾ? ಬೇಕಿತ್ತಾ ಸ್ವಾಮಿ, ಬೇಕಿತ್ತಾ?
ತಮಟೆ ಹೊಡ್ಕೊಂಡು ಹೋದ್ರು ಅಂತ ಸಿಂಬಲಿಕ್ಕಾಗಿ ಹೇಳ್ತಾ ಇದ್ದೀರಾ.
ಅಷ್ಟೇ
ಬಹುಶಃ ಅವರೆಲ್ಲ ಡೈ ಹಾರ್ಡ್ ಫ್ಯಾನ್ಸ್ ಅಂತಾರಲ್ಲ, ಆ ಥರ ಡೈ ಹಾರ್ಡ್ ಫ್ಯಾನ್ಸ್ ಇರಬೇಕು.
ತುಂಬ. And yes yes yes, they had to die very hardly.
ಸತ್ತೇ ಹೋಗ್ಬಿಟ್ಟವ್ರೆ. So they died, deathed.
Yes, death, their families gonna pay. ಪಾಪ ಗವರ್ಮೆಂಟ್ ಪೇ ಮಾಡುತ್ತೆ.
Government pay ಮಾಡುತ್ತೆ.
ಏನು ಇಂಡಿಯನ್ ಕ್ರಿಕೆಟ್ ಟೀಮ್ ಗೆದ್ದಿತ್ತು.
ನೋಡಿ, ಇವಾಗ ಮಾಡ್ಲಿಲ್ಲ ಅಂದ್ರೆ ಕೇಳಿ.
ಹಾಂ, ಹೌದೌದೌದು
So what's your opinion as a ನಾಡು?
ಅದು ಎಲ್ಲದರಲ್ಲೂ ಅಷ್ಟೇ ಅಲ್ವಾ? ಸ್ಪಾನ್ಸರ್ ಅಲ್ಲಿ ಏನಕ್ಕಾರ ಹೋಗಿ ಅವ್ರ ಸತ್ರೆ ಸರ್ಕಾರ ಕಡೆಯಿಂದ ಇಷ್ಟು ಘೋಷಣೆ, ಇಷ್ಟು ಘೋಷಣೆ, ಇಷ್ಟು ಘೋಷಣೆ ಕಟ್ಟಿ ಟ್ಯಾಕ್ಸ್ ಯಾರು? ನಮ್ಮಂತವ್ರು, ನಿಮ್ಮಂತವ್ರು. ಅದನ್ನ ಅವ್ರು ಕೊಡುವಂಥದ್ದು.
ಸರ್, ದುಡ್ಡು ಸಿಗುತ್ತೋ ಇಲ್ವೋ ಸರ್?
ಆ ಪ್ರಾಣ ಹೋಯ್ತಾ ಹಂಗೆ
ಅವ್ರಿಗೆಲ್ರಿಗೂ ಮನೆಗೆ ಕಿಂಗ್ ಫಿಶರ್ದು ಬಿಯರ್ ಬಾಟ್ಲ್ ಗ್ಯಾರಂಟಿ ಹೋಗುತ್ತೆ.
ಹೋಗುತ್ತೆ.
ನಾನು ಸತ್ತೆ ಕಣೋ, RCB ಹುಡ್ಕೊಂಡು ಬಂದು ಹೊಡಿತಾರೆ.
RCB ಪಕ್ಕ.
ಇಲ್ಲಿ ನೋಡಿ, ಮತ್ತೆ ನಾಟಕ ಮುಗೀತೀಗ. ನಾಟಕ ಮುಗಿದ ತಕ್ಷಣ ಲಿಫ್ಟ್ ಮೂಲಕ ಸೆಟ್ ಮತ್ತೆ ಕೆಳಗೆ ಹೋಗ್ತಾ ಇದೆ. ಹಾಯ್ ಕಿಶೋರ್. ಇದೆಲ್ಲ ಆವಾಗಲೇ ಸೆಟ್ ಆಗಿ ನಿಂತ್ಕೊಂಡಿತ್ತಲ್ವಾ ಜೋಡಿಸಿದಾಗ, ಈಗೆಲ್ಲ ಮತ್ತೆ ಬಿಚ್ಚಿ ಅದನ್ನೆಲ್ಲ ಸಪ್ರೇಟಾಗಿ ಪಾರ್ಟ್ಸ್ ಎಲ್ಲ ಮಾಡಿ ಕಟ್ಟಿ ಇಟ್ಟಿದ್ದಾರೆ ನೋಡಿ. ಬಟ್ಟೆ ಗಂಟುಗಳು, ರಂಗಮಂದಿರ ಖಾಲಿ ಈಗ ಫುಲ್.
ಹೊರಡ್ತಾ ಇದೀವಿ ನಾವೀಗ ಸಮಷ್ಟಿ ಆಫೀಸ್ಗೆ. ಅಲ್ಲಿ ನಮ್ಮ ಸೆಟ್ ಎಲ್ಲ ಇಡೋ ಜಾಗ, ಅಲ್ಲೊಂದು ಸಣ್ಣದೊಂದು ಶೆಡ್ ಮಾಡ್ಕೊಂಡಿದ್ದೀವಿ. ನಮ್ಮದು ಒಂದು ಶೆಡ್ ಇದೆ, ಅಲ್ಲಿ ಹೋಗೋಣ ಶೆಡ್ಗೆ.
ನೀವೆಲ್ಲ ನೋಡ್ತಿದ್ದೀರಿ, ಮೂರನೇ ದಿನದ ನಾಟಕ ಮುಗಿದು ಸೆಟ್ಗಳೆಲ್ಲ ವಾಪಸ್ ಪ್ಯಾಕ್ ಆಗ್ತಿದೆ, ಗಾಡಿಗೆ ಹೋಗ್ತಾ ಇದ್ದಾವೆ. ಸೆಟ್ನೆಲ್ಲ ಹೇರ್ಕೊಂಡು ಗಾಡಿ ಮತ್ತೆ ರಂಗಶಂಕರ ರಂಗಮಂದಿರನ ಬಿಟ್ಟು ಸಮಷ್ಟಿ ಆಫೀಸ್ ಕಡೆ ಹೋಗ್ತಾ ಇದೆ. ಇಲ್ಲಿಗೆ ನಮ್ಮ ನಾಟಕೋತ್ಸವ ಮುಕ್ತಾಯ ಆಯ್ತು. ಜೊತೆಗೆ ಇವತ್ತಿನ ನಾಟಕವೂ ಮುಗಿದು ಸೆಟ್ ಎಲ್ಲ ಪ್ಯಾಕ್ ಆಗಿ ಹೋಗ್ತಾ ಇದೆ. ಬೆಳಗ್ಗೆ ಒಂದು ಗಾಡಿ ಸೆಟ್ ತುಂಬಿಕೊಂಡು ಬರೋದನ್ನ ನೋಡಿದ್ವಿ. ಈಗ ಗಾಡಿ ನಾಟಕ ಎಲ್ಲ ಮುಗಿದ್ಮೇಲೆ ಒಂದು ಗಾಡಿ ಸೆಟ್ ಪ್ಯಾಕ್ ಮಾಡ್ಕೊಂಡು ಹೋಗುತ್ತೆ. ಅದ್ರ ಮಧ್ಯೆ ಇಷ್ಟೆಲ್ಲ ಕಸರತ್ ನಡೆಯುತ್ತೆ ನೋಡಿ ಒಂದು ನಾಟಕದ ಮಧ್ಯದಲ್ಲಿ, ನಾಟಕದಲ್ಲಿ. ಈಗ ನಾವು ಸಮಷ್ಟಿ ಆಫೀಸ್ಗೆ ಬಂದಾಯ್ತು. ಸೆಟ್ ಅನ್ನ ಹೊತ್ತಂತ ಗಾಡಿ ಕೂಡ ಬಂದಿದೆ. ಈಗ ಇಡೀ ಸೆಟ್ ಎಲ್ಲ ಅನ್ಲೋಡ್ ಆಗ್ತಾ ಇದೆ. ನಾಟಕ ಮುಗಿದ್ಮೇಲೆ ಹೆಣ್ಮಕ್ಳೆಲ್ಲ ಅವ್ರ ಮನೆಗೆ ಹೋಗ್ಬಿಡ್ತಾರೆ ಬೇಗನೆ, ಕಲಾವಿದೆಯರೆಲ್ಲ ಹೋಗ್ಬಿಡ್ತಾರೆ. ಕಲಾವಿದರು ನಮ್ಮ ಸಮಷ್ಟಿಯ ಗಂಡು ಮಕ್ಕಳು, ಗಂಡು ಹುಲಿಗಳು ಮಾತ್ರ ಇದ್ದು ಇಡೀ ಸೆಟ್ ಅನ್ನ ತಗೊಂಡ್ ಬಂದು ಇಲ್ಲಿ ಅನ್ಲೋಡ್ ಮಾಡಿ ಜೋಡಿಸಿ ಎಲ್ಲ ಹೋಗ್ತಾರೆ. ಈಗ ನೋಡಿ ಅನ್ಲೋಡಿಂಗ್ ನಡೀತಾ ಇದೆ. ಇದೇ ಸಮಷ್ಟಿಯ ಆಫೀಸ್.
ಇಲ್ಲಿ ಆಫೀಸು.
ಅತಿರಥ ಮಹಾರಥರೆಲ್ಲ ಹೋಗ್ತಾ ಇದಾರೆ.
ಯಾರು ಹೋಗ್ತಾ ಇದಾರೆ?
ಅತಿರಥ ಮಹಾರಥರು, ಬಾಹುಬಲಿಗಳು, ಸಮಷ್ಟಿ ಬಾಹುಬಲಿಗಳು.
ಹಾಯ್.
ಓ ಬಜ್ಜಿ ತಂದ್ರ?
ಬಜ್ಜಿ ಹೌದಮ್ಮ, ಬಜ್ಜಿ ಬಜ್ಜಿ, ಊಟ ಊಟ ಊಟನೂ ಇದೆ.
ತೊಳಿ.
ಏನೇನು ತಂದಿದ್ದೀರಾ ಊಟ?
ಇಡ್ಲಿ, ಅನ್ನ ಸಾರು, ಮೊಸರನ್ನ.
ಓಕೆ, ಇವರು ಗಂಗಾಧರ್ ಕರೀಕೆರೆ ಅಂತ.
ಅನ್ನ ಸಾರು, ಅನ್ನ ರಸಂ. ನಮಸ್ಕಾರ ನಮಸ್ಕಾರ. ಓ, ಶೂಟಿಂಗ್ ನಡೀತಾ ಇದೆಯಾ?
ಎಲ್ಲರೂ ಶಾರ್ಟ್ ಅಂಡ್ ಸ್ವೀಟ್ ಆಗಿ GK ಅಂತ ಕರೀತಾರೆ. ನಮ್ಮ ಈ ತರ ಸೆಟ್, ನಮ್ಮ ಎಲ್ಲ ಸೆಟ್ ಹುಡುಗರುಗಳಿಗೆಲ್ಲ ಊಟ, ತಿಂಡಿ, ಕಾಫಿ, ಟೀ ಇತ್ಯಾದಿ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳೋದು ಇವರೇನೇನೆ. ಈಗ ನೋಡಿ, ರಾತ್ರಿ 11 ಗಂಟೆಲಿ ಹೋಗಿ ಇಡ್ಲಿ, ವಡೆ ಏನೇನೋ ತಂದಿದ್ದಾರೆ ಅವರು. ಬಜ್ಜಿ ಅಂತ ಇವ್ರ ಫೇವ್ರೇಟ್, ಬಿಸಿ ಬಿಸಿ ಇದೆ.
ಬಜ್ಜಿ ಇದೆ, ಬಜ್ಜಿ ಇದೆ, ಬಜ್ಜಿ. ಆಮೇಲೆ ಹೆಣ್ಮಕ್ಳಿಗೆ ಚಾಕ್ಲೇಟು ಕೊಡ್ತಾ ಇದ್ನಲ್ವಾ, ಮರ್ತೋಗ್ಬಿಟ್ಯಾ?
ಕಾಣಿಸಿದ್ರ ಅವರು? ಕಾಣಿಸಿದ್ರಾ?
ನೋಡಮ್ಮ, ಕಾಣಿಸ್ತಿದ್ದೀರಾ?
ಕಾಣಿಸಿದ್ರು ಕಾಣಿಸಿದ್ರು ಕಾಣಿಸಿದ್ರು.
ಇವರೇ.
Okay, thank you.
ಸಮಷ್ಟಿ 25 ವರ್ಷದ ಸಂಭ್ರಮಾಚರಣೆ ಈ ತರ ಒಂದು ಅಪರಾತ್ರಿಲಿ ಮುಗಿತಾ ಇದೆ. ಸೊ ಅಂದ್ರೆ ರಂಗದ ಮೇಲೆ ಬಣ್ಣದ ಜಗಮಗಿಸುವ ಲೈಟ್ ಬೇರೆ, ಅದ್ರ ಹಿಂದಿನ ನೇಪಥ್ಯದ ಕೆಲಸ ಬೇರೆ, ಎರಡೂ ಅಷ್ಟೇ ಸಮಾನವಾದ ಕೆಲಸಗಳು. ಹಾಗಾಗಿ ಬಹಳ ಧನ್ಯವಾದ ಸಮಷ್ಟಿಗೆ. ಸಮಷ್ಟಿ ಬೆಳೆಸ್ತಾರೆ ಎಲ್ಲ ಪ್ರೇಕ್ಷಕರಿಗೂ ಧನ್ಯವಾದ.
ಧನ್ಯವಾದಗಳು.